ಭಕ್ತ ಬಂಧುಗಳೇ, ಒಂದು ಸಾರಿ ಸೀತಾಮಾತೆ ಮತ್ತು ಗಾರ್ಗೆಯ ಮಧ್ಯದಲ್ಲಿ ಸಾಕಷ್ಟು ವಿಷಯಗಳ ಕುರಿತು ಸಂವಾದ ನಡೀತಾ ಇದೆ. ಮಾತೆ ಗಾರ್ಗೆಯೇ ಅನೇಕ ಪ್ರಶ್ನೆಗಳನ್ನ ಸೀತಾಮಾತೆಯನ್ನು ಕುರಿತು ಮಾಡ್ತಾ ಇದ್ದಾಳೆ. ಅದರಲ್ಲಿ ಮೊದಲನೇ ಪ್ರಶ್ನೆ ಮಾಡ್ತಾ ಇದ್ದಾಳೆ, ಮೂರು ಲೋಕದಲ್ಲಿ ಪ್ರಬಲವಾದಂಥ ಅಸ್ತ್ರ ಯಾವುದು ಅನ್ನೋ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಅದರಲ್ಲಿ ಪಾಶುಪತಾಸ್ತ್ರವೋ ಅಥವಾ ಬ್ರಹ್ಮಾಸ್ತ್ರ, ನಾರಾಯಣಾಸ್ತ್ರ ಅನ್ನುವಂಥ ಈ ಅಸ್ತ್ರಗಳಲ್ಲಿ ಯಾವ ಅಸ್ತ್ರ ಬಹಳ ಪ್ರಬಲವಾಗಿರುತ್ತೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಅದಕ್ಕೆ ಸೀತಾಮಾತೆ ಹೇಳ್ತಾ ಇದ್ದಾಳೆ, ಎಲ್ಲ ಅಸ್ತ್ರಕ್ಕಿಂತ ಮಿಗಿಲಾದ ಅಸ್ತ್ರ ಯಾವುದು ಅಂತ ಕೇಳಿದ್ರೆ ಕರುಣಾಸ್ತ್ರ ಅನ್ನೋ ಮಾತನ್ನು ಹೇಳ್ತಾ ಇದ್ದಾಳೆ. ಕರುಣಾಸ್ತ್ರ ಎಲ್ಲ ಅಸ್ತ್ರಗಳಿಗಿಂತ ಶ್ರೇಷ್ಠವಾದದ್ದು, ಮಿಗಿಲಾದದ್ದು ಅನ್ನುವಂಥ ಉತ್ತರವನ್ನ ಬಹಳ ಸುಂದರವಾಗಿ ಕೊಡ್ತಾ ಇದ್ದಾಳೆ. ಎರಡನೇ ಪ್ರಶ್ನೆ, ಎಲ್ಲಕ್ಕಿಂತ ಮಹತ್ವಪೂರ್ಣವಾದ ಸಮಯ ಯಾವುದು ಅನ್ನೋ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಅದಕ್ಕೆ ಮತ್ತೆ ಮುಂದೆ ಹೇಳ್ತಾಳೆ, ಮಹತ್ವಪೂರ್ಣವಾದ ವ್ಯಕ್ತಿ ಯಾರು, ಮಹತ್ವಪೂರ್ಣವಾದ ಸಮಯ ಯಾವುದು ಅಂತ ಕೇಳಿದ್ರೆ ಭೂತ ಭೂತಕಾಲ ಅಲ್ಲ, ಭವಿಷ್ಯ ಕಾಲವೂ ಅಲ್ಲ, ವರ್ತಮಾನ ಸಮಯ ಏನಿದೆಯಲ್ಲ, ಸದ್ಯ ನಡೀತಾ ಇರುವಂತ ಸಮಯ, ಇದು ಅತಿ ಉತ್ತಮವಾದ ಸಮಯ ಅಂತ ಕರೆದಿದ್ದಾರೆ. ಮತ್ತೆ ಅದರ ಜೊತೆಗೆ ಮಹತ್ವಪೂರ್ಣವಾದ ವ್ಯಕ್ತಿ ಯಾರು ಅಂತ ಕೇಳ್ತಾ ಇದ್ದಾಳೆ ಮಾತೆ. ಅದಕ್ಕೆ ಮಹತ್ವಪೂರ್ಣವಾದಂತ ವ್ಯಕ್ತಿಗಳು ಯಾರು ಅಂತ ಕೇಳಿದ್ರೆ, ದುಃಖದಲ್ಲಿ, ಕಷ್ಟದಲ್ಲಿ, ಸಂಕಟದಲ್ಲಿ, ಸುಖದಲ್ಲಿ, ಎಲ್ಲಾ ಸಮಯದಲ್ಲೂ ಜೊತೆಗೆ ಇರುವವ ಜೊತೆ ಇರುವವರೇ ನಮಗೆ ಮಹತ್ವಪೂರ್ಣವಾದ ಪೂರ್ಣವಾದ ವ್ಯಕ್ತಿಗಳು ಅಂತ ಕರ್ಕೊಂಡು ಬಂದಿದ್ದಾರೆ. ಇನ್ನು ಮೂರನೇ ಮಾತು, ಪ್ರಕಾಶಕ್ಕಿಂತ ವೇಗ ಜಾಸ್ತಿ, ಪ್ರಕಾಶಕ್ಕಿಂತ ವೇಗ ಜಾಸ್ತಿ ಯಾವುದು ಅಂತ ಕೇಳ್ತಾ ಇದ್ದಾರೆ. ಎಲ್ಲಾ ವೇಗದಲ್ಲೂ ಪ್ರಕಾಶ ತುಂಬಾ ವೇಗವಾಗಿ ಚಲಿಸುತ್ತೆ, ಅದಕ್ಕಿಂತಲೂ ಕೂಡ ಅತಿ ವೇಗವುಳ್ಳಂಥದ್ದು ಮನಸ್ಸು ಅಂತ ಉತ್ತರವನ್ನು ಕೊಡ್ತಾ ಇದ್ದಾಳೆ ಸೀತಾಮಾತೆ. ಮನಸ್ಸು ಒಂದು ಕ್ಷಣದಲ್ಲಿ ಮೂರು ಲೋಕವನ್ನು ಕೂಡ ಸುತ್ತ ಹರಿದು ಬರುವಂತ ಸಾಮರ್ಥ್ಯವನ್ನು ಉಳ್ಳಂಥದ್ದಾಗಿದೆ ಅಂತ ಹೇಳಿ. ಆನಂತರದಲ್ಲಿ ಎಲ್ಲಕ್ಕಿಂತ ಪವಿತ್ರವಾದಂಥ ವಸ್ತು ಯಾವುದು? ಎಲ್ಲಕ್ಕಿಂತ ಪವಿತ್ರವಾದಂಥ ವಸ್ತು ಅಗ್ನಿ, ಅರ್ಥಾತ್ ಬೆಂಕಿ ಅಂತ ಕರ್ಕೊಂಡು ಬಂದಿದ್ದಾಳೆ. ಅಂದ್ರೆ ಎಲ್ಲವನ್ನೂ ಪವಿತ್ರಗೊಳಿಸುವಂತ ಶಕ್ತಿ ಆ ಬೆಂಕಿಯಲ್ಲಿದೆ ಅಂತ ಹೇಳಿ. ಆನಂತರ ಐದನೇ ಪ್ರಶ್ನೆ, ಎಲ್ಲಕ್ಕಿಂತ ಶುಭ ಯಾವುದು? ಎಲ್ಲಕ್ಕಿಂತ ಶುಭ ಯಾವುದು ಅಂತ ಕೇಳಿದ್ರೆ ಶುಭ ಕರ್ಮ, ಶುಭ ಶಬ್ದ, ಉತ್ತಮ ಪ್ರಾರ್ಥನೆ, ಇದು ಅತಿ ಉತ್ತಮವಾಗಿರ್ತಕ್ಕಂಥ ಶುಭ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾಳೆ.
ಅನಂತರ ಆರನೇ ಪ್ರಶ್ನೆ ಯಾವುದು ಅಂತ ಕೇಳಿದ್ರೆ, ಶ್ರೇಷ್ಠನಾಗಿರ್ತಕ್ಕಂಥ ಮಿತ್ರ ಯಾರು ಅಂತ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಶ್ರೇಷ್ಠ ಮಿತ್ರ ಯಾರು ಅಂತ ಕೇಳಿದ್ರೆ ವಿವೇಕ. ಮನುಷ್ಯನಿಗೆ ವಿವೇಕ ಇತ್ತು ಅಂತ ಕೇಳಿದ್ರೆ ಯಾವ ಸಮಯದಲ್ಲಿ ಯಾವುದು ಉಚಿತ, ಯಾವುದು ಅನುಚಿತ, ಯಾವುದು ಒಳಿತು, ಯಾವುದು ಕೆಡುಕು, ಯಾವುದು ಸತ್ಯ, ಯಾವುದು ಅಸತ್ಯ, ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದು ನ್ಯಾಯ, ಯಾವುದು ಅನ್ಯಾಯ, ಯಾವುದು ನೀತಿ, ಯಾವುದು ಅನೀತಿ, ಇವೆಲ್ಲವನ್ನು ತಿಳಿಸ್ಕೊಡುವಂಥದ್ದು ಯಾವುದು ಯಾವುದು ಅಂತ ಕೇಳಿದ್ರೆ ಅದಕ್ಕೆ ವಿವೇಕ ಅಂತ ಕರ್ಕೊಂಡು ಬಂದಿದ್ದಾರೆ. ಅದಕ್ಕೆ ಶ್ರೇಷ್ಠ ಮಿತ್ರ ಯಾವುದು ಅಂದ್ರೆ ವಿವೇಕ. ಏಳನೇ ಪ್ರಶ್ನೆ, ಆ ಮನುಷ್ಯನಿಗೆ ಬಹಳ ಕ್ರೂರವಾಗಿರ್ತಕ್ಕಂಥ ಶತ್ರು ಯಾರು ಅಂತ ಕೇಳ್ತಾ ಇದ್ದಾಳೆ ಗಾರ್ಗೆಯ ಮಾತೆ. ಅದಕ್ಕೆ ಸೀತಾ ಮಾತೆ ಉತ್ತರ ಕೊಡ್ತಾ ಇದ್ದಾಳೆ, ಎಲ್ಲಕ್ಕಿಂತ ಆ ಶತ್ರು, ಕ್ರೂರವಾಗಿರ್ತಕ್ಕಂಥ ಶತ್ರು ತನ್ನಲ್ಲೇ ಇರುವಂತ ಅಹಂಕಾರ ಅಂತ ಕರ್ಕೊಂಡು ಬಂದಿದ್ದಾರೆ. ಅಹಂಕಾರ ಎಲ್ಲಾ ಶತ್ರುಗಳಿಗಿಂತ ಮೀರಿದಂತ ಶತ್ರು ಅಹಂಕಾರ ಅಂತ ಕರ್ಕೊಂಡು ಬಂದಿದ್ದಾರೆ. ಇನ್ನು ಎಂಟನೇ ಪ್ರಶ್ನೆ, ಶ್ರೇಷ್ಠವಾದ ಆಭೂಷಣ ಯಾವುದು? ಮನುಷ್ಯನಿಗೆ ಶ್ರೇಷ್ಠವಾಗಿರ್ತಕ್ಕಂಥ ಆಭೂಷಣ ಯಾವುದು ಅಂತ ಕೇಳಿದ್ರೆ ವಿನಮ್ರತ. ವಿನಮ್ರತ ಇತ್ತು ಅಂತ ಕೇಳಿದ್ರೆ ಎಲ್ಲ ಕಡೆಯೂ ಅವನಿಗೆ ಪೂಜ್ಯನೀಯನಾಗಿ ಗೌರವಾನ್ವಿತವಾಗಿ ವ್ಯಕ್ತಿ ಬದುಕಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ. ಇದು ಒಂಬತ್ತನೇ ಪ್ರಶ್ನೆ, ದೊಡ್ಡ ಪರಾಕ್ರಮ ಯಾವುದು? ದೊಡ್ಡ ಪರಾಕ್ರಮಿ ಅಂತ ಅನಿಸ್ಕೋಬೇಕಾದ್ರೆ ಅವನಲ್ಲಿ ಯಾವ ಗುಣ ಇರಬೇಕು ಅಂತ ಕೇಳ್ತಾ ಇದ್ದಾರೆ. ಅವನಲ್ಲಿ ತ್ಯಾಗ ಗುಣ ಇತ್ತು ಅಂತ ಕೇಳಿದ್ರೆ ಅವನು ದೊಡ್ಡ ಪರಾಕ್ರಮಿ ಅಂತ ಕರೆಸ್ಕೋತಾ ಇದ್ದಾನೆ. ಇನ್ನು ಹತ್ತನೇ ಪ್ರಶ್ನೆ ಯಾವುದು ಅಂತ ಕೇಳಿದ್ರೆ, ಆ ಬಹಳ ಸುಂದರವಾಗಿರ್ತಕ್ಕಂಥ ವಿಷಯಗಳನ್ನ ಇದ್ ಇಲ್ಲಿ ಪರ್ಯಂತರವಾಗಿ ಹೇಳಿಕೊಂಡು ಬಂದಿದ್ದಾರೆ. ಅದರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಆ ಒಬ್ಬ ಮನುಷ್ಯನಿಗೆ ವಿಜಯ ಏನಾದ್ರೂ ಸಿಗಬೇಕು, ಯಾವುದರಿಂದ ಸಾಧ್ಯ ಅಂತ ಕೇಳಿದ್ರೆ ಸ್ವಶಕ್ತಿಯಿಂದ, ಸ್ವಬಲದಿಂದ, ಸ್ವಪ್ರಯತ್ನದಿಂದ ಅವನ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಅಂತ ಸೀತಾಮಾತೆ ಉತ್ತರವನ್ನು ಕೊಡ್ತಾ ಇದ್ದಾಳೆ. ಈ ಎಲ್ಲ ಪ್ರಶ್ನೋತ್ತರವನ್ನ ಗಮನಿಸಿರ್ತಕ್ಕಂಥ ಗಾರ್ಗೇಯ ತನ್ನ ಎಲ್ಲ ಪ್ರಶ್ನೆಗಳಿಗೂ ಅತಿ ಸುಂದರವಾಗಿ, ಸರಳವಾಗಿ, ವಿಶಿಷ್ಟವಾಗಿ ಉತ್ತರ ಕೊಟ್ಟಂತ ಸೀತಾಮಾತೆಯನ್ನ ಪ್ರಶಂಸೆಗೊಳಿಸ್ತಾ ಇದ್ದಾಳೆ. ಇದು ಪ್ರತಿಯೊಬ್ಬ ಮನುಷ್ಯನು ಜೀವನದಲ್ಲಿ ಗಮನಿಸಬೇಕಾದಂಥ ವಿಚಾರ, ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿರ್ತಕ್ಕಂಥ ವಿಚಾರ ಆಗಿದೆ ಎನ್ನುವಂಥ ವಿಷಯವನ್ನು ತಮ್ಮ ಜೊತೆಗೆ ಹಂಚಿಕೊಳ್ತಾ ನಾವೆಲ್ಲರೂ ಕೂಡ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅನ್ನುವಂಥ ಯುಕ್ತಿಗನುಸಾರ ಧರ್ಮ ಮತ್ತು ಕೀರ್ತಿ ಇದು ಸತ್ಯ, ಇದು ಶಾಶ್ವತ, ಇದನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅನ್ನೋ ಮಾತ್ರ ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಓಂ ಶಿವಂ ಭೂಯಾತ್.